ಈಗ ಇವ್ರು ಕೋರ್ಟ್ಗೆ ಹೋಗುವಂತ ಪರಿಸ್ಥಿತಿ ಯಾಕೆ ಬಂದಿದೆ?
ಏನು ಸರ್?
ಈಗ ಇವ್ರು ಕೋರ್ಟ್ಗೆ ಹೋಗಿ ಯಾವ್ದೋ ಒಂದು ಸ್ಟೇ ತಂದಿದಾರಲ್ಲ, ಯಾಕೆ ಬಂತ ಪರಿಸ್ಥಿತಿ?
ಕೋರ್ಟ್ಗೆ ಹೋಗಿ ಯಾವ್ದು ಅದು ಇನ್ನೂ ಕಾಪಿ ನಮ್ಗೆ ಕೊಟ್ಟಿಲ್ಲ ಸರ್.
ಈಗ ರಾಬರ್ಟ್ ಅನ್ನೋರು ಅದ್ಯಾವ್ದೋ ಇನ್ನೊಂದು ಕಂಪನಿಗೆ ಮಾರಿದಾರಲ್ವ ಜಮೀನು, ಅದ್ ಹೆಂಗ್ ಮಾರಿದ್ರು?
ಹೌದೌದು, ಆ ರಾಬರ್ಟ್ ಸೇಲ್ ಡೀಡ್ ಆಗಿತ್ತಲ್ಲ ಸರ್, ಆ ಸೇಲ್ ಡೀಡ್ ಮೇಲೆ ಮಾಡಿ.
ಆ ಸೇಲ್ ಡೀಡ್ ಮೇಲೆ ಮಾಡಿದ್ರು. ಖಾತೆ ಇಲ್ಲದೇನೆ ಮಾಡ್ತಾರ?
ಹೌದೌದು.
ಅವ್ರ ಖಾತೆ, ಅವ್ರಿಗೂ ಖಾತೆ ಆಗಿದೆ, ಇವ್ರಿಗೂ ಖಾತೆ ಆಗಿದೆ, ಡಬಲ್ ಆಗಿದೆ.
ಅಲ್ಲ, ಪಂಚಾಯತಿ ಗ್ರಾಮ ಪಂಚಾಯತ್ ಹೌದು, ಡಬಲ್ ಡಬಲ್ ಆಗಿದೆ ಸರ್, ಡಬಲ್ ಆಗಿದೆ ಸರ್.
ಈಗ ಏನಾಗ್ಬೇಕು ಮತ್ತೆ?
ನಾನು ಕಾನೂನು ಲೀಗಲ್ ಆಗಿ ತೊಗೊಂಡಿದ್ದೆ ಸರ್.
ಹ್ಮ್ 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 ಹ್ಮ್
ಫಸ್ಟ್ ಎಂಟ್ರಿ ಯಾರ್ದಾಗಿರ್ತದೆ, ಫಸ್ಟ್ ರಿಜಿಸ್ಟ್ರೇಷನ್ ಜಿನಿಯನ್ ಸರ್. ಈಗ ಇವ್ರು ಏನಾದರೂ ಮಾಡ್ಬೇಕಂದ್ರೆ ಈಗ ಸೇಲ್ ಡೀಡ್ ಕಾಪಿನ ಜಿನಿಯನ್.
ಫಸ್ಟ್ ಸರಿ ಜಿನ್ಯೂನು.
ಹೌದು ಹೌದು.
ಈಗ ಆಯಮ್ಮ ಮಾರದವರನ್ನೇ ಕೋರ್ಟ್ಗೆ ಹೋಗಿ ತಂದಿದ್ದಾರೆ. ಇನ್ನೊಂದೇನೋ ಬೇರೆ ಬೇರೆ ಇದು.
ಹಾಂ, ಅದು ಏನೇನು ಆಗಿದೆ ಸರ್ ಮಧ್ಯೆ.
ಈಗ ನಾವು ಇವ್ರ ಪರವಾಗಿ ಬಂದಿಲ್ಲ, ನ್ಯಾಯದ ಪರವಾಗಿ ಬಂದಿದ್ದೀವಿ.
ಹೌದೌದು ಸರ್.
ಇಲ್ಲಿ ನಮಗ್ ಬಂದಿರೋ ಪ್ರಶ್ನೆ ಮತ್ತು ಮುಖ್ಯವಾದ ವಿಚಾರ ಏನು ಅಂದ್ರೆ, ಇವರು ನಿಮಗೆ ಕೊಡಬೇಕಾಗಿರೋ ಶುಲ್ಕ ಕೊಟ್ಟಿದ್ದಿದ್ರೆ ಖಾತೆ ಆಗ್ತಾ ಇತ್ತು,
ಹಾಂ ಸರ್. ಇಲ್ಲ ಸರ್, ಇಲ್ಲ ಇಲ್ಲ,
ಎಲ್ಲ
ಆದ್ರಿಂದ ಆಗಿಲ್ಲ.
ಅದೇ ಅದು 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 ಅದಲ್ಲ, ಅದು ತಪ್ಪು.
ಇಲ್ಲ ಸರ್, ಲಾಸ್ಟ್ ಇಯರೇ ನೀವು ನನ್ನ ಹತ್ರ ಕೇಳಿದ್ದೀರಿ.
ಇಲ್ಲ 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 ಇಲ್ಲ, ನಾನು ಹೇಳಿಲ್ಲ ಸರ್, ನಾನು ಹೇಳಿಲ್ಲ.
ಇಲ್ಲ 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 ಇಲ್ಲ, ನೀವು அந்த ರೆಸಾರ್ಟಲ್ಲಿ ಕೂತ್ಕೊಂಡು 15 lakhs ಕೇಳಿದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಬಿಡಿ ಮೇಡಮ್, ನಾನು ಮಾತಾಡಿಲ್ಲ. ನಾನು ಯಾರ ರೆಸಾರ್ಟಲ್ಲೂ ಕೂತ್ಕೊಂಡಿಲ್ಲ, ನಾನು ಕೇಳಿಲ್ಲ ಮೇಡಮ್ ಅವರೇ.
ನಾನು ಡೆಲ್ಲಿಯಲ್ಲಿರುವಾಗ ನೀವು ಫೋನ್ ಮಾಡಿದ್ದೀರಿ, ರಿಜಿಸ್ಟರ್ ಇದೆ ಮೇಡಮ್, ಎಲ್ಲಿದೆ ಅಂತ.
ನಾನು ಫೋನೇ ಮಾಡಿಲ್ಲ. ಆಯಿತು, ಈಗ ನಾನು ಮಾಡಿದ್ದೀನೋ ನೀವು ಮಾಡಿದ್ದೀನೋ ತೆಗೀರಿ, ನಾನು ಮಾಡಿದ್ದು ನೀವು ಮಾಡಿದ್ದು ತೆಗೀರಿ.
ನಾನು ನನ್ನ ಹತ್ರ ಲಿಸ್ಟ್ ಇದೆ ರೀ, ನನ್ನ ಹತ್ರ ಲಿಸ್ಟ್ ಇದೆ.
ಇದು ಇಲ್ಲ ಇಲ್ಲ ಇಲ್ಲ, ತೆಗ್ದು ಆಯ್ತು, ಹಂಗೇನಿದೆ ಕೊಡಿ.
ಆಯ್ತು, ಈಗ ನೀವ್ ಹೇಳೋದು ಅವ್ರು ಹೇಳೋದಕ್ಕೆ ಚಂತಾಮ್ರೆ ಅವರೇ, ಈಗ ನಾನೊಂದು ವಿಚಾರ ಹೇಳ್ತೀನಿ.
ಒಂದು ಇಷ್ಟು ಇಷ್ಟು ಕಾನೂನು ತೊಡಕುಗಳು ಇದಾವೆ.
ಅವ್ರಿಗೂ ನಿಮ್ಗೇನಾದ್ರು ಪೂರ್ವ ದ್ವೇಷ ಇದೆಯಾ?
ನಮಗೇನು ದ್ವೇಷ ಇಲ್ಲ ಅಯ್ಯೋ, ನಮ್ಮ ಪ್ರಾಪರ್ಟಿನೇ ಅಲ್ವಲ್ಲ ಸರ್, ಅವ್ರ ಪ್ರಾಪರ್ಟಿ ಇದು.
ನಿಮ್ಗೇನಾದ್ರೂ ಅವ್ರ ಮೇಲೆ ಇದೆಯಾ? ಅಲ್ವಲ್ಲ. ಆದ್ರೆ ಇವತ್ತು ಯಾರನ್ನಾದ್ರೂ ಸಮಾಜದಲ್ಲಿ ಕೇಳಿ, ಸರ್ಕಾರಿ ಅಧಿಕಾರಿಗಳು ಇವ್ರ ಹತ್ರ ಖಾತೆ ಮಾಡಿಸ್ಕೊಡೋದಕ್ಕೆ ದುಡ್ಡು ಕೇಳಿದ್ರು ಅಂದ್ರೆ ಯಾರನ್ನ ನಂಬ್ತಾರೆ?
ಹೌದು ಸರ್. ಸರ್ ಈಗ
ಇಲ್ಲ ಸರ್, ಇನ್ನೊಂದು
ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ನಾನು ಹೇಳೋದು ಸರ್, ಈಗ
ಇದು ಪ್ರಾಸಂಗಿಕವಾಗಿ ಮಾತಾಡ್ತಿರೋದು.
ಹಾಂ ಸರ್, ಅವ್ರನ್ನೇ ನಂಬೋದು ಸರ್.
ಯಾರನ್ನ ನಂಬ್ತಾರೆ ಇದನ್ನ? ಅವ್ರನ್ನ ನಂಬೋದಲ್ವಾ? ಯಾಕೆ ಬಂದಿದೆ ಆ ಪರಿಸ್ಥಿತಿ?
ಈಗ ಮೂರು ಅಲ್ಲ ಸರ್, ಈಗ ಒಂದು ಸೆಕೆಂಡ್ ಸರ್.
ವ್ಯವಸ್ಥೆನೇ ಆಗಿದೆ ಅಂತ.
ಈಗ ಮೂರು ಎಂಡಾರ್ಸ್ಮೆಂಟ್ ನಾನು ಕೊಟ್ಟಿದ್ದೀನಿ. ಅವ್ರು ಮೂರು ಎಂಡಾರ್ಸ್ಮೆಂಟ್ ಒಂದು ರೈಟಿಂಗಲ್ಲೂ ನನಗೆ ಯಾವುದೇ ಒಂದು ಡಾಕ್ಯುಮೆಂಟೇಶನ್ ಸಬ್ಮಿಟ್ ಮಾಡಿಲ್ಲ. ಸಬ್ ಮಾಡಿದ್ರಾ? ಮಾಡಿದ್ರೆ ದಯವಿಟ್ಟು ತೋರಿಸಿ,
ಲೆಟರ್ ಕೊಟ್ಟಿದ್ದೀನಿ, ಇದೆ.
ಈಗ ಏನೇನ್ ಬೇಕು?
ನನಗೆ ಗೊತ್ತಿಲ್ಲ, ಕೊಡಿ
ಈಗ ಒಂದ್ ಕೆಲಸ, ನಾಳೆಯಿಂದ ಇವರು ಏಕಾಂಗಿ ಅಲ್ಲ.
ಸರ್.
ಅವ್ರ ನಿಮಿಷ,
ಹಾಂ
ಒಂದು ನಿಮಿಷ ಸರ್,
ಇವ್ರು ಏನೇನ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನೀವು ನಾಳೆ ಅವ್ರು ಏನೇನ್ ಕೊಡ್ಬೇಕು ಅದನ್ನ ರೇಟಿಂಗ್ ಅಲ್ಲಿ ಕೊಟ್ಬಿಡಿ.
ಕೊಡಿ ಸರ್.
ಅದನ್ನ ಈಗ ಬಟ್ ಡಬಲ್ ಇವ್ರಿಗೆ ಖಾತೆ ಕೊಟ್ಬಿಟ್ರೆ ಹೆಂಗ್ ಮಾಡಕ್ಕಾಗುತ್ತೆ ನಿಮ್ಗೆ?
ಎಲ್ಲಿ ಸರ್?
ಖಾತೆ ಮಾಡಕ್ ಹೆಂಗ್ ಮಾಡಕ್ಕಾಗುತ್ತೆ?
ಕಾನ್ ಲೀಗಲ್ ಒಪಿನಿಯನ್ ತಗೋತೀವಿ ಸರ್.
ಒಪಿನಿಯನ್ ತಗೊಳ್ತೀರಲ್ವಾ?
ಈಗ ತಾವು ಹೇಳ್ದಂಗೆ ಸರ್, ಈಗ ನಾವು ಆಲ್ರೆಡಿ ಲೀಗಲ್ ಒಪಿನಿಯನ್ ತಗೊಂಡಿದ್ದೀವಿ.
ಹಾ ಹಾ
ಈಗ ಫಸ್ಟು ಸೇಲ್ ಡೀಡ್ ಏನಾಗಿರ್ತದೆ, ಅದು ಬೋಗಸ್ ಏನಾದ್ರು ಆಗಿದ್ದು ಒಂದು ವೇಳೆ ಅದೇನಾದ್ರು 424 ಸಿಗ್ನೇಚರ್ ಆಗಿದ್ರೆ ಅದು ನಾನು ತೀರ್ಮಾನ ಮಾಡೋಕ್ಕಾಗಲ್ಲ, ಅದು ಕೋರ್ಟಲ್ಲೇ ತೀರ್ಮಾನ ಆಗ್ತದೆ.
ಹಾ ಮಾಡಕ್ಕಾಗಲ್ಲ, ಕೋರ್ಟಲ್ಲೇ ಆಗ್ಬೇಕು. ಆದ್ರೆ ನೀವು ಅದಿದ್ರು
ಅವ್ರಿಗೆ ಏನು ದಾಖಲೆ ಅಲ್ಲಲ್ಲ, ಅವ್ರಿಗೆ ಏನು ದಾಖಲೆ ಬೇಕಾದ್ರೆ ತಗೊಂಡ್ಲಿ ಸರ್, ನಾವು ಕೊಡೋಕೆ ರೆಡಿ ಇದೀವಿ.
ಇವ್ರಿಗೇನೋ ಸಹಾಯ ಮಾಡ್ತೀನೋ ಅಥವಾ ಏನೋ ಮಾಡ್ತೀನಿ ಅಂದ್ರಲ್ವಾ, ಇವ್ರ ಕಡೆಯಿಂದ ಮತ್ತೆ ನೀವು ಪುರಸಭೆಯವರು ಇವ್ರ ಕಡೆ ಕೊಡುವಂತ, ನೀವಲ್ಲ, ನಿಮ್ಮ ಪುರಸಭೆ ಸಂಸ್ಥೆ ಇವ್ರ ಕಡೆಯಿಂದ ಕೊಡುವಂತ ಎಲ್ಲಾ ಇದನ್ನೇನೋ ಕಂದಾಯನು ಕಟ್ಸ್ಕೊಳ್ತಾ ಇದೆ. ಹೆಂಗ್ ಕಟ್ಸ್ಕೊಳ್ಳುತ್ತೆ ಮತ್ತೆ? ಇದು ನಿಮ್ ಖಾತೆನೇ ಅಲ್ಲ ಅಂತ ಬಿಡ್ಬೇಕಿತ್ತಲ್ಲ.
ಅದೇ ಸರ್ ಹೇಳ್ತಾರೆ, ಡಬಲ್ ಖಾತೆ ನಾನು ಮಾಡಿಲ್ಲ ಸರ್, ಡಬಲ್ ಖಾತೆ ನಾನು ಹಾಕಿಲ್ಲ,
ಡಬಲ್ ಖಾತೆ ಯಾರೇ ಮಾಡಿರ್ಲಿ, ಈಗ ನೀವು
ನಿಮ್ಮ ಆಫೀಸಲ್ಲೇ ಮಾಡಿರೋದು.
ನಮ್ಮ
ಮುಖ್ಯಾಧಿಕಾರಿಯಾಗಿದ್ಕೊಂಡು ಅದನ್ನ ಸರಿ ಮಾಡೋ ಜವಾಬ್ದಾರಿ ಯಾರಿಗಿದೆ?
ಪೀರಿಯಡಲ್ಲಿ ಆಗಿದೆ. ನಮ್ಗಿದೆ ಅದಕ್ಕೆಲ್ಲ ಸರ್.
ನಿಮ್ಗಿದೆ. ನೀವೇನಾದ್ರು ಒಂದು ಸರಿ ಮಾಡಿದೀರಾ?
ಈಗ ಸರ್ ಅಲ್ಲ, ನಾನು ಈಗ ಇಷ್ಟು ಸರ್ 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 ಇಲ್ಲ, ಈಗ ನಾನು ಇಷ್ಟು ಸರ್, ನಾನು ಪ್ರಾಮಿಸ್ ಕೇಳಿಲ್ಲ ಸರ್, ನಾನು ದೇವರನಿಗೂ ಕೇಳಿಲ್ಲ.
ಸರಿ ಮಾಡೋದಕ್ಕೆ 15 ಲಕ್ಷ ಕೇಳ್ತೀರಾ? ನಿಮ್ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳಿ.
ಇಲ್ಲ ಇಲ್ಲ ಸರ್, ಸತ್ಯ ಮಾಡಬೇಡಿ.
ಈಗ ನಾನು ಇಷ್ಟು ನಾನು ಇಲ್ಲ, ನಾನು ಕೇಳಿಲ್ಲ.
ಆ ಥರ ಮಕ್ಕಳಿದ್ದಾರೆ,
ಈಗ ನಾನು ಇರಮ್ಮ ಇರಿ ಒಂದ್ ನಿಮಿಷ.
ಇಲ್ಲ, ಅವ್ರ ಮಕ್ಕಳ ಮೇಲೆ ಆಣೆ ಮಾಡಿಲ್ಲಮ್ಮ, ಮಕ್ಕಳ ಮೇಲೆ ಆಣೆ ಮಾಡಿಲ್ಲ ಅವರು.
ನಾನು ಈ ಮೂರ್ ದಾಖಲಾತಿ, ಮೂರ್ ಎಂಡಾರ್ಸ್ಮೆಂಟ್ ನಾನು ಕೊಟ್ಟಿದ್ದೀನಿ.
ಸರ್, ಇದೆಲ್ಲ ಬಿಡಿ ಸರ್. PD madam ಅವತ್ತು ಫೋನ್ ಮಾಡಿದ್ರಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹೌದು, ನಾನು ದಾಖಲಾತಿ ಎತ್ಕೊಂಡು ತೋರಿಸಿದ್ದೀನಲ್ಲ ಮೇಡಮ್.
ಅವ್ರಿಗೆ ಏನು ಹೇಳಿದಿರಿ ಅವತ್ತು?
ಏನ್ ಹೇಳಿದ್ರಿ?
ನೀವು ಸ್ಟೇ ಇರೋದ್ರಿಂದ ಇವ್ರಿಗೂ ಮಾಡಲ್ಲ ಅವ್ರಿಗೂ ಮಾಡಲ್ಲ ಅಂತ ಹೇಳಿದಿರಿ.
ಹೌದು, ಸ್ಟೇ ಇದೆ. ಸ್ಟೇ ಇದ್ದಾಗ ನಾನು ಎಲ್ಲಿ ಮಾಡಿದ್ದೀನಿ?
ಅವ್ರಿಗೆ ಹೆಂಗ್ ಮಾಡಿದಿರಿ ಈಗ?
ಹೆಂಗ್ ಎಲ್ಲಿ ಮಾಡಿದ್ದೀನಿ? ಈಗ ಅವ್ರ ಆಪೋಸಿಟ್ ಇಲ್ಲ ಮೇಡಮ್ ಸ್ಟೇ.
PD madam
ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಆಪೋಸಿಟ್ ಇರೋದು ಎರಡು ಸ್ಟೇ ಇದೆ.
ಸರ್, ಇಲ್ಲ ಸರ್, ಇವ್ರು ಹೇಳಿದ್ರು PD madam ಇದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್, ಮೂರು ಸ್ಟೇ ಇದೆ ನೋಡಿ
ಈಗ ಅದಕ್ಕೆ ಅವ್ರೇನಾದ್ರೂ ಹೇಳಿ.
ಇಲ್ಲ, PD ಮೇಡಮ್ಗೆ ಈಗ ಫೋನ್ ಮಾಡ್ಲಾ?
madam. ಅಲ್ಲ, ಈಗ ನಿಮ್ ಕಾನೂನು ಪ್ರಕಾರ ನಿಮ್ ಕಡೆಗೆ ಏನಾದ್ರು
ಈಗ ಫೋನ್ ಮಾಡ್ಲಾ
ಈಗ
ಸ್ಟೇ ಇತ್ತು ಅಂದ್ರೆ
ನಾನು?
ಅವರು
ಕೊಡಿ, ನಾನು ಲೀಗಲ್ ಒಪಿನಿಯನ್ ತಗೊಂಡು ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದೀನಲ್ಲ.
ನಿನ್ನೆ ಹೋಗಿ ಮಾತಾಡಿ ಬಂದೆ, ಈ ತರ ಮಾಡಿದ್ದಾರೆ ನಿನ್ನ
ಈಗ ನಿನ್ನೆ ನೀವು ಕೊಟ್ಟಿದ್ದೀರ ಕಾನೂನು
ಸರಿ, ಈಗ ಒಂದ್ ಕೆಲಸ ಮಾಡೋಣ. ಈಗ
ಮೇಡಮ್ ಹತ್ರ ಹೇಳಿದಿರಲ್ವಾ?
ದಾಖಲಾತಿಗಳು, ನಿನ್ನೆ ಕೊಟ್ಟಿರ ನೀವು ದಾಖಲಾತಿಗಳು.
ಬೇಡ, ಈಗ ಒಂದ್ ನಿಮಿಷ ಇರಿ. ಇದೊಂದು ಇಲ್ಲಿ ಬಿಡೋಣ.
ಹಾ,
ಈಗ ನೋಡಿ ಇವ್ರೆ, ಏನ್ ಮಂಜುನಾಥ್
ಈಗ ನಾನು ಮೂರು ಎಂಡಾರ್ಸ್ಮೆಂಟ್ ಅಲ್ಲಿ
ಇಲ್ಲ,
ಬಿಡಿ ಬಿಡಿ,
ಮೂರು ವಯಸ್ಸು ಆಯ್ತು, ಕೋರ್ಟಲ್ಲೇ
ನಾನು ಕೋರ್ಟಲ್ಲಿ ನೋಡ್ಕೊಳ್ತೀನಿ,
ಅಲ್ಲ ಒಂದ್ ನಿಮಿಷ,
ಹೋಗಿ ಮೇಡಮ್.
ನೀವು ಇದು ಕ್ಯಾನ್ಸಲ್ ಮಾಡಿ, ಈ
ಇಲ್ಲ ಇಲ್ಲ ಇಲ್ಲ, ಒಂದ್
ಆಯ್ತು ಅಲ್ಲ
ಖಾತಾನ ಕ್ಯಾನ್ಸಲ್ ಮಾಡಿ.
ನಿಮಿಷ ಇರಿ ನೀವು, ನಾನು ಮಾತಾಡ್ತೀನಿ ಈಗ.
ಮೇಡಮ್, ನಾನು ಕಾನೂನು ಪರ ಲೀಗಲ್ ಒಪಿನಿಯನ್ ತಗೊಂತೀನಿ.
ಇಲ್ಲ ಮಂಜುನಾಥ್, ಈಗ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಇದು ಸಬ್ ಜುಡೀಸು.
ನಾನು ಲೀಗಲ್ ಒಪಿನಿಯನ್ ತಗೊಂಡು ಲೀಗಲ್ ಪ್ರಕಾರ ನಾನು ಮಾಡ್ಕೊಡ್ತೀನಿ. ಹೋಗ್ಲಿ ಸರ್, ಹೌದು ಹೌದು ಸರ್,
ಅವ್ರಿಗೆ ಕೋರ್ಟ್ ಅಲ್ಲಿ ಅವ್ರ ನ್ಯಾಯ ಆದ್ರೆ ಆಗುತ್ತೆ, ಇಲ್ಲ ಅವರು ಹೈಕೋರ್ಟ್ಗೂ ಹೋಗ್ತಾರೆ, ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅವ್ರ ಕೆಪಾಸಿಟಿ ಇದೆ.
ಹೌದು ಹೋಗ್ಲಿ ಸರ್, ತೊಂದರೆ ಇಲ್ಲ ಸರ್, ಹೋಗ್ಲಿ ಸರ್.
ಆದ್ರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಒಂದು ಜ್ಞಾಪಕ ಇಟ್ಕೊಳ್ಳಿ, ಇವ್ರಿಗೇನಾದ್ರೂ ನಿಮ್ಮ ಕಡೆಯಿಂದ ಅನ್ಯಾಯ ಅನಾನುಕೂಲ ಆಗಿದೆ ಅಂದ್ರೆ ನಿಮ್ಗೆ ಒಳ್ಳೇದಾಗಲ್ಲ.
ಹೇಳಿ ಸರ್. ತಾವಿದ್ದೀರಾ ಸರ್? ನಾನು ಅಲ್ಲಲ್ಲ, ತಾವಿದ್ದೀರಾ, ನೀವು ಏನು ಬೇಕಾದ್ರೂ ತಗೊಬೋದು ಸರ್.
ನಾಂದೇನು ಇಲ್ಲ, ದೇವ್ರು ನೋಡ್ಕೊಳ್ತಾನೆ ಅಂತ ಹೇಳ್ತಾ ಇರೋದು, ನಾನ್ ಯಾವ ನೋಡ್ಕೊಳಕ್ಕೆ?
ಆಯ್ತು ಸರ್, ಆಯ್ತು ಸರ್.
ಅನಗತ್ಯವಾಗಿ ಒಬ್ಬ ವಿಕ್ಟಿಮ್ ಆಗ್ಬಿಟ್ರೆ, ಒಬ್ರನ್ನ ನಿಮ್ಮ ಇದ್ರಲ್ಲಿ ನಿಮ್ ಕಾರಣದಿಂದ ಒಬ್ರು ವಿಕ್ಟಿಮ್ ಆಗಿ ಅವ್ರು ಕೋರ್ಟ್ಗೆ ಅಲಿಯುವಂತದ್ದು ಇನ್ನೊಂದು ಆಗಿ ಇವ್ರಿಗೆ ನನ್ಗನ್ಸೋಗಿ ಇವ್ರಿಗೇನ್ ಜೀವನ ಹೋಗಲ್ಲ, ಬಿಟ್ಬಿಡಿ.
ಸರ್ ಒಂದು ಸೆಕೆಂಡ್ ಸರ್, ಇಲ್ಲಿ ಮೂರು OS number ಆಯ್ತು
ನಾನು ನೈತಿಕತೆ ಮಾತಾಡ್ತಾ ಇದ್ದೀನಿ, ಅನಗತ್ಯವಾಗಿ ಒಂದು ಹೆಣ್ಮಗಳನ್ನ ಅಥವಾ ಒಂದು ಯಾವ್ದೋ ಒಂದು ಕುಟುಂಬದವರನ್ನ ನೀವು ಮಾಡ್ಬೇಕಾದ್ರೂ ನ್ಯಾಯ ಮಾಡದೆ ಏನೋ ಅನ್ಯಾಯ ಮಾಡಿ ಅವ್ರ ಕೋರ್ಟ್ಗೆ ಅಲಿಯುವಂತದ್ದು ಈ ತರ ಮಾನಸಿಕ ಕ್ಷೋಭೆಗೆ ಒಳಗಾಗುವಂತದ್ದಾದ್ರೆ ನಿಮ್ಗೆ ಒಳ್ಳೇದಾಗಲ್ಲ.
ಆಯ್ತು ಸರ್.
ನೀವು ಪ್ರಾಮಾಣಿಕವಾಗಿ ಮಾಡಿದ್ರೆ ದೇವರು ನಿಮ್ಮನ್ನು ಕಾಪಾಡ್ತಾನೆ.
ಅವ್ರಿಗೆ ಏನು
ಆದ್ರೆ ಒಂದು ತಿಳ್ಕೊಳ್ಳಿ, ನೀವು ನಿಮ್ಮ ಮಕ್ಕಳ ಮೇಲೆ ಇನ್ನೂ ಆಣೆ ಮಾಡಿಲ್ಲ, ಪ್ರಾಮಿಸ್ ಅಂದ್ರೆ
ಸರ್, ಮಕ್ಕಳನ್ನಿಗೂ ನಾನು ಕೇಳಿಲ್ಲ ಸರ್, ನಾನು ಕೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ ಸರ್, ಆವಾಗಿಂದ ನಾನು ಕೇಳಿಲ್ಲ ಅಂತಾನೆ ಹೇಳ್ತಾ ಇರೋದು.
ಪರವಾಗಿಲ್ಲ, ಸಾಕು. ನಾನು ಅದ್
ನಾನು ಕೇಳಿಲ್ಲ ಸರ್.
ಸರ್ ಮಂಜುನಾಥ್,
ನಂಬ್ತೀನಿ ನಿಮ್ಮ ಮಕ್ಕಳ ಬೇಡ ಬೇಡ ಬಿಡಿ.
ಈಗ ನಾನು ಇಡೀ ಮೇಡಮ್ ಅವರೇ, ಈಗ ನೀವು ಮೂರು ದಾಖಲಾತಿ ಇಲ್ಲ
ಇಲ್ಲ ಇಲ್ಲ
ಸರಿ, ಈಗ
ಮೇಡಮ್ ಅವರೇ, ನೀವು ಈ ತರ ಆರೋಪ ಮಾಡೋದು ತಪ್ಪು.
ಇಲ್ಲ ಮಿಸ್ಟರ್ ಮಂಜುನಾಥ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್,
ಇಲ್ಲ, ನೀವು ಈ ತರ ಆರೋಪ ಮಾಡೋದು ತಪ್ಪು. ಈಗ ನಾನು ಮೂರು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀನಿ, ಒಂದಲ್ಲ ಸೋಂದಲ್ಲ ಮೇಡಮ್, ನಾನು ಮೂರು OS Number ಕೊಟ್ಟಿದ್ದೀನಿ.
ಸೌಂಡ್ ಆಗಿ ಮಾತಾಡಿದ್ರೆ ನ್ಯಾಯ ಇಲ್ಲ. ಒಂದ್ ಸೆಕೆಂಡ್ ಒಂದ್ second.
ನೀವು ಯಾವ್ದಾದ್ರು ಒಂದು ದಾಖಲಾತಿ ಕೊಟ್ಟಿದ್ರೆ ನನಗೆ ನೋಡಿ ಸರ್, ನೀವೇ ನೋಡಿ ಸರ್, ದಯವಿಟ್ಟು ನೋಡಿ
PD madam ಹತ್ರ ಅವತ್ತು ಏನ್ ಹೇಳಿದಿರಿ?
ಅಲ್ಲಲ್ಲ, ಅವರು ಕೇಳ್ತಿರೋದು ನೀವು
ಸರ್. ಈಗ
PD
PD madam
ನಾನು ಏನ್ ಹೇಳಿದ್ರಿ
madam ಹತ್ರ ಅವತ್ತು ಏನ್ ಹೇಳಿದಿರಿ? ಇವ್ರಿಗೂ ಮಾಡಲ್ಲ ಅವ್ರಿಗೂ ಮಾಡಲ್ಲ ಅಂತ ಹೇಳಿದಿರಿ.
ಅವ್ರಿಗೂ ಮಾಡಲ್ಲ
ನೀವು? PD ಅವ್ರ ಹತ್ರ ನಾನು ಕೇಳಿದ್ದೀನಿ, ಹೇಳಿದ್ದೀನಿ, ಏನೋ ಕೇಳಿಸಿ ಕೇಳಿ ಮೇಡಮ್ ಅವರ PD
ಈಗ ನಾನು ಜಸ್ಟ್ ಫೋನ್ ಮಾಡ್ತೀನಿ.
ಮಾಡಿದ್ರಪ್ಪ.
ಅವ್ರ ನಾ
ಅಪ್ಪ ಫೋನ್
ನೀವು ಹೋಗಿದ್ರ ಮೊನ್ನೆ?
ಕೇಳಿ ಕೇಳಿ PD ಅವ್ರನ್ನ.
ಕೊಡಪ್ಪ, ಫೋನ್ ಕೊಡು.
ಅಲ್ಲಲ್ಲ ಅದಲ್ಲ ಅದಲ್ಲ ಅದಲ್ಲ, ಈಗ ಮೊನ್ನೆ ಹೋಗಿದ್ರಲ್ಲ ನಮ್ಮ ನಿನ್ನೆ ಅಮಿತ್ ಅವ್ರಿದ್ರ PD ಮೇಡಮ್ ಅವ್ರಿದ್ರ?
ಹಾ ಎಸ್, ಅವರಿದ್ರು.
ಹಾ,
ಅವ್ರಿಗೆ ಮುಂಚೆನೆ ನಾನು ಮಾತಾಡಿದೆ.
ಈಗ ಅದ್ ಬಿಡೋಣ, ನಿಮ್ದು ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ.
ಹಾ,
ಇವ್ರು ಏನ್ ಮಾಡ್ಬೇಕು ಅದನ್ನೇನೋ ನೀವು ದಾಖಲೆ ಕೊಟ್ಟು ಅವ್ರು ಮಾಡಿಲ್ಲ ಅಂದ್ರೆ ನಮಗ್ ತಿಳಿಸಿ, ನಾವಿಲ್ಲಿ ಬಂದು ಧರಣಿ ಮಾಡೋದೇನೋ ಮಾಡ್ತೀವಿ.
ಈಗ ಅವರು ಕೋರ್ಟ್ ಡಿಸೈಡ್ ಮಾಡೋದಕ್ಕೆ ಮುಂಚೆ ನೀವು ಖಾತಾ ಮಾಡಿರೋದು ತಪ್ಪು, ಅದು ಕ್ಯಾನ್ಸಲ್ ಮಾಡಿ.
ಏನ್ ಮಾಡ್ಬೇಕು ಅವರು ಕ್ಯಾನ್ಸಲ್.
ಈಗ ಕೊಡಿ ಮೇಡಮ್ ಅವರೇ, ದಾಖಲಾತಿ ಕೊಡಿ. ನಾನು ಲೀಗಲ್ ಒಪಿನಿಯನ್ ತಗೊಂಡು ನಾನು ಏನಿದೆ ಅದು ನಾನು ಕಾನೂನು ಪ್ರಕಾರ ಕಾನೂನುಬದ್ಧವಾಗಿ ನಾನು ಮಾಡ್ಕೊಡ್ತೀನಿ ಅಂತ
ಅವರು
ಲೀಗಲ್ ಒಪಿನಿಯನ್ ನೀವು
ಹೇಳ್ತಾ ಇದ್ದೀನಿ ನಾನು.
ಏನ್ ಕೊಡ್ಬೇಕು, ಏನ್ ಕೊಡ್ಬೇಕು?
ತಗೊಂಡಿದ್ರೆ ಮುಂಚೆನೆ ತಗೋಬೇಕು.
ಅಲ್ಲ, ಇವ್ರೇನೋ ಸ್ಟೇ ಇದ್ದಿದ್ದೀನಿ, ನಾನು ಸ್ಟೇ ಕಾಪಿ ನಾನು ಕೊಟ್ಟಿಲ್ಲ ಸರ್,
ನೀವು ತಪ್ಪು ಮಾಡಿದೀರಾ, ನಾನು
ಸ್ಟೇ ಕಾಪಿನ ಕೊಡ್ತಾರೆ, ಇವತ್ತೇ
ಇನ್ನೂ ಕೊಟ್ಟಿಲ್ಲ
ಕೊಡ್ತೀನಿ ಈಗ.
ಕೊಡ್ತಾರೆ, ಈಗ ಕಳಿಸ್ತಾರೆ, ಸ್ಟೇ ಕಾಪಿ ಕೊಡ್ತಾರೆ.
ಸ್ಟೇ ಕಾಪಿ
ಇದು ಕಂಪ್ಲೀಟ್ ಪೂರ್ತಿ ನನಗೆ ಒಂದು ಜೆರಾಕ್ಸ್ ಕಾಪಿ ಕೊಡಿ.
ಹಾ, ನೀವು ಕೊಡಿ
ಕೊಡಿ.
ಇದು ನಿಮ್ಮ ಹತ್ರ ಏನೇನು ದಾಖಲೆ ಇದೆಯೇ?
ಮೇಡಮ್ ಅವರೇ, ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ, ದಯವಿಟ್ಟು ಒಂದು ನಿಮಿಷ ಕೇಳಿ. ನಾನು ಮೂರು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀನಿ, ಮೂರು ಎಂಡಾರ್ಸ್ಮೆಂಟ್ ನೀವು ಏನಾದ್ರು ಒಂದು ರಿಪ್ಲೈ ಕೊಟ್ಟಿದ್ರೆ ದಾಖಲಾತಿ ಹಾಕಿ ಕೊಡಿ ನನಗೆ.
ಇಲ್ಲ ಸರ್,
ಇಲ್ಲಿ ಒಂದ್ ನಿಮಿಷ.
ನೀವು ಇಂಥ ದಾಖಲಾತಿ ಬೇಕು ಅಂತ ನಾನು
ಇಲ್ಲ ಮಂಜುನಾಥ್, ಮಂಜುನಾಥ್,
ಒಂದು
ಕೊಟ್ಟಿದ್ದೀರಾ
ಮಂಜುನಾಥ್,
ಒಂದು ನಿಮಿಷ.
ಸರ್?
ಒಂದ್ ನಿಮಿಷ.
ಒಂದೇ ಸರ್, ಪ್ಲೀಸ್ ಸರ್, ಒಂದೇ ನಿಮಿಷ ಸರ್. ಯಾಕಂದ್ರೆ ಸರ್ಕಾರಿ ನೌಕರ ಬಗ್ಗೆ ಅಷ್ಟು ತುಚ್ಛವಾಗಿ ಮಾತಾಡ್ಬಿಟ್ರೆ ನಾವು ಕೇಳ್ಬೇಕಲ್ಲ ಸರ್.
ನಾನು ಸರ್ಕಾರಿ ನೌಕರ
ಈಗ
ಇಲ್ಲ ಇಲ್ಲ,
ಮಗನೇ ಅಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ನಿಮಿಷ ಮಂಜುನಾಥ್. ಇಲ್ಲ, ನಾನು ಸರ್, ನನಗೆ ಫಸ್ಟ್ ರೈಟ್ಸ್ ಕೊಡಿ
ನೀವು ನನ್ಗೆ ದಾಖಲಾತಿ ಬೇಕಂತ ನನ್ನ ರೈಟಿಂಗ್ ಕೊಟ್ಟಿದ್ದೀರಾ? ಕೊಡಿ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಸರ್.
ನೀವೇನೋ ರೈಟಿಂಗ್ ಅಲ್ಲಿ ಕೊಡ್ತೀರಾ?
ಬೇಡ, ನೀವು ಆಚೆ ಹೋಗಿ, ನೀವು ಆಚೆ ಹೋಗಿ. ನಾನು ಹೇಳ್ತೀನಿ
ನೀವು ನನಗೆ
ಇಲ್ಲ,
ಮಂಜುನಾಥ್, ನಾನು ಹೇಳ್ತೀನಿ ಕೇಳಿ
ಏನು ರೈಟಿಂಗ್ ಅಲ್ಲಿ ಕೊಟ್ಟು ನೀವು ನನ್ನ ತೇಜವಧೆ ಮಾಡಿದ್ರೆ,
ಲಾಸ್ಟ್ ಟೈಮ್ ನೋಡಿದೆ ಅಲ್ಲ,
ಮಂಜುನಾಥ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ನೀವು ನನ್ನ ತೇಜವಧೆ ಮಾಡಿದ್ರೆ ನೀವೇನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ ಸರ್?
ಏ ಇಲ್ಲ ಇಲ್ಲ, ಹಂಗಲ್ಲ, ನಾನು ಹೇಳ್ತೀನಿ ಕೇಳಿ.
ಬಿಡಿ
ಏಯ್, ಯಾರು ಮಾತಾಡ್ಬೇಡ್ರಯ್ಯ. ನಾನು ಹೇಳ್ತೀನಿ, ಸರ್ಕಾರ ಹೆಂಗ್ ಕೆಲಸ ಮಾಡುತ್ತೆ ಅಂತ ನನಗೆ ಗೊತ್ತು. ಯಾವುದೇ ಲೆಟ್ರು ರಿಕ್ವಿಸಿಷನ್ ಬೇಕಿಲ್ದೇನೆ ಕೆಲಸ ಮಾಡ್ತೀರಾ ನೀವು ಅಲ್ವಾ?
ಸರ್. ಕೆಲವೊಂದು ಕೋರ್ಟ್ ಮ್ಯಾಟರ್ಗಳಿದ್ದಾಗ ಸರ್
ನಿಮ್ಗೆ ಆಗ್ಬೇಕು ಮಾಡ್ಬೇಕು ಅನ್ನೋವಾಗ ಏನು ಬೇಡ, ಯಾವ ಮನವಿ ಪತ್ರ, ಯಾವ ಲೆಟ್ರು, ಯಾವ ಪರ್ಮಿಷನ್, ಯಾವ ದಾಖಲೆ ಬೇಕಾಗಿಲ್ಲ, ಹಾಗೆ ಮಾಡ್ತೀರಾ. ಮಿಕ್ಕಿದ್ದಕ್ಕೆಲ್ಲ ಒಂದ್ ರೈಟಿಂಗ್ ಅಲ್ಲಿ ಕೊಡಿ, ಒಂದ್ ರೈಟಿಂಗ್ ಅಲ್ಲಿ ಕೊಡಿ.
ಸರ್ ಸರ್ ಸರ್, ಒಂದೇ ಒಂದು ಸ್ವಲ್ಪ ಸರ್, ಇಲ್ಲಿ ತಮ್ಮ ಕಾರ್ಯಕರ್ತರು ಬರ್ತಾರೆ.
ರೈಟಿಂಗ್ ಅಲ್ಲಿ ಕೊಡದೆ ಇರೋದಕ್ಕೆ ಅಲ್ವಾ ಶುಲ್ಕ ತಗೊಳ್ಳೋದು. ನಡೀರಪ್ಪ ಆಚೆಗೆ.
ನಾನೇನಾದ್ರೂ ಅವ್ರ ಹತ್ರ ಮಿಸ್ಬಿಹೇವ್ ಮಾಡಿದ್ನ ಇಲ್ಲಿ ಯಾವ್ದಾದ್ರು?
ಮಿಸ್ಬಿಹೇವ್ ತಗೊಂಡು ನಮ್ಗೆ ಮಿಸ್ಬಿಹೇವ್ ಮಾಡಿ ಪರವಾಗಿಲ್ಲ, ಅವ್ರು ಬಿಹೇವ್ ಮಾಡಿದ್ರೆ ಮಿಸ್ಬಿಹೇವ್ ನೀವು ಮಾಡಿ, ಆದ್ರೆ ನ್ಯಾಯಯುತವಾಗಿ ಮಾಡಿ ಅಷ್ಟೇ.
ಅಲ್ಲಲ್ಲ, ಹಂಗಲ್ಲ, ಹಂಗಲ್ಲ ಸರ್. ನಾವು ಯಾವ್ದಾದ್ರು ಅವ್ರಿಗೆ ನ್ಯಾಯಯುತವಾಗಿ ನಾವು ಅವ್ರಿಗೆ ಸ್ಪಂದನೆ ಕೊಟ್ಟಿದ್ದಿಲ್ಲ ಕೇಳಿ
ಲಾಸ್ಟ್ ಟೈಮ್ ಮರ್ಯಾದೆ ಕೊಟ್ಟು ಮಾತಾಡಿಲ್ಲ ನೀವು.
ಮೇಡಮ್ ಬಿಡಿ ಮೇಡಮ್.
ಲಾಸ್ಟ್ ಟೈಮ್ ಮರ್ಯಾದೆ ಕೊಟ್ಟು ಮಾತಾಡಿಲ್ಲ
ನೀವು ಯಾವ ರೀತಿ ಆಯ್ತು, ನಾವು ಚೇರ್ ಹಾಕಿ ಕುಂಚಿ ನಾವು ಮಾತಾಡ್ತೀವಿ ಸರ್.
ಮಾತಾಡಿ ಬಂದಾಗ ಅವ್ರನ್ನ ಕೂರ್ಸಿ ಮಾತಾಡ್ಸಿ.
ದಯವಿಟ್ಟು ದಯವಿಟ್ಟು ಇಲ್ಲ, ಕಾನೂನು ಪ್ರಕಾರ ನಾವೇನಿದೆ ಅದು ಮಾಡ್ತೀವಿ.
ಇಲ್ಲ, ಇದನ್ನ ಸ್ವೀಟ್ ತಗೊಳ್ಳಿ, ಪರವಾಗಿಲ್ಲ. ನಾನು ಸನ್ಮಾನ ಮಾಡ್ಬೇಕು ಅಂತ ಬಂದೆ, ಇದು ಸರಿ ಹೋಗಲ್ಲ ಇವತ್ತು ಅಂತ ಬಿಟ್ಟಿದ್ದೀನಿ.
ದಯವಿಟ್ಟು ಬೇಡ ಸರ್.
ನೀವು. ಅದು ಕ್ಯಾನ್ಸಲ್ ಮಾಡಲೇಬೇಕು
ನಾವು ಏನಿಲ್ಲ, ನೀವೇನಾದ್ರೂ ನಿಮ್ ವಿರುದ್ಧವಾಗಿ ಈ ತರ ಮಾಡಿದ್ರೆ ಏನ್ ಮಾಡ್ತೀರಾ? ಸುಳ್ಳು ಕೇಸ್ ಹಾಕ್ತೀರಾ?
ಸರ್. ನಾವು ತಪ್ಪು ಮಾಡಿದ್ರೆ ಸರ್,
ಸೆಕ್ಷನ್ 353 ಅಂತ ಹಳೇದಿತ್ತು. ಖದೀಮ್ರು ಪೊಲೀಸರು ಸೆಕ್ಷನ್ 353 ಅಟ್ರಾಕ್ಟ್ ಆಗದೆ ಇದ್ರು 353 ಅಂತ ಬರೆದು ಕೊಡ್ತಾ ಇದ್ರು. ನಾವೆಲ್ಲ ಹೋಗಿ ಏನ್ ಬೇಲ್ ತಗೊಳ್ಬೇಕಾಗಿತ್ತು. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಬಂದು ಏನೋ ಪ್ರಾಮಾಣಿಕ ಅಧಿಕಾರಿ ಮಂಜುನಾಥ್ಗೆ ಏನಾಗ್ತೀರಾ ನೀವು? ಏನಂತ ದೂರ್ ಕೊಡ್ತೀರಾ ಮಂಜುನಾಥ್?
ತಾವು ತಮ್ಮ ಬಗ್ಗೆ ನಾವು ಕೇಳಿ ಸರ್. ನೀವು ಇಲ್ಲಿ ಇರೋವರೆಗೂ ಆ ಥರದ್ದು ಏನೂ ಆಗಲ್ಲ. ಅವ್ರಿಗೆ ನಾವೇನು ನ್ಯಾಯ ಕೊಡಿಸ್ಬೇಕು, ನ್ಯಾಯ ಒದಗಿಸ್ಕೊಡ್ತೀವಿ.
ಮಾಡಿ ರಾಮ, ನಾವು ಕೊಡ್ತೀವಿ ಅವ್ರಿಗೆ, ಅವ್ರು ನಾವು ಕೊಡ್ತೀವಿ. ಆದ್ರೆ ಅವ್ರೇನು ನೀವು ಹೇಳ್ತಲ್ವಾ, ಈಗಲೂ ನಿಮ್ಮ ವ್ಯಾಪ್ತಿಲಿದೆ, ನಿಮ್ ಜೂರಿಸ್ಡಿಕ್ಷನ್ ಇದೆ ಅಂದ್ರೆ ಅವರಿಂದ ಯಾವುದೇ ಲೆಟರ್ ಇಲ್ಲ ನೀವು ಮಾಡ್ಬೇಕು. ಮಾತೆತ್ತಿದ್ರೆ ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ, ರಿಪ್ಲೈ ಕೊಡದೇ ಇರೋದಕ್ಕೆ ಅಲ್ವಾ ಮಾತುಕತೆ ನಡೆಯೋದು ಅಲ್ವಾ?
ಅದಲ್ಲ ಸರ್
ನಾನು ವ್ಯವಹಾರ, ನಾನು ವ್ಯವಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ ಅಲ್ವಾ?
ಸರಿ ಸರಿ ಸರ್. ರಾಬರ್ಟ್ ಖಾತಾ ಕೊಡುವಾಗ ನನ್ನ ಕರೆದು ಏನೇನಿದೆ ನಿಮ್ಮ ಹತ್ರ ದಾಖಲಿದೆ, ನೀವು ಬನ್ನಿ, ಅವರು ಖಾತಾ ಕೇಳಿ ಬಂದಿದ್ದಾರೆ ಅಂತ ನೀವು ಜಡ್ಜ್ ಇದ್ರೆ ನೀವು ಆ ಥರ ಮಾಡಬೇಕು.
ಮೇಡಮ್, ಕೊಟ್ಟಿದ್ದೀವಲ್ಲ ರೀ. ನಾನು ನಿಮಗೆ ಕೊಟ್ಟಿದ್ದೀವಲ್ಲ ಮೇಡಮ್.
ನೀವು ಜಡ್ಜ್ ಇಲ್ಲ ರೀ, ನೀವು ಆಫ್ಟರ್ ಆಲ್ ಅವ್ರ ಆಫೀಸರ್.
ಈಗ ನಿಮ್ಮ ಮೇಲೆ 420 ಕೇಸ್ ಇದ್ರೆ ನಾವೇನಾದ್ರು ಹೇಳ್ತಾ ಇದ್ವಾ? ಅದ್ರ ಬಗ್ಗೆ ದಾಖಲಾತಿ ತಗೊಬಂದು ಕೊಡಿ ಹೇಳ್ತಾ ಇದ್ರಾ?
ಅದು ಕೋರ್ಟೇ ಡಿಸೈಡ್ ಮಾಡಬೇಕು, ನಾನು 420ನ ಇಲ್ವಾ ಅಂತ.
ಅದನ್ನ ಕೊಡಿ ನೀವು. ಅದನ್ನೆಲ್ಲ ಕೊಡ್ಬೇಕಲ್ವಾ? ಅದನ್ನೆಲ್ಲ ಕೊಡ್ದಿದ್ದು ನಾನು ಏನ್ ಮಾಡ್ಲಿ?
ನಾನು 420ಯಾ ಇಲ್ವಾ ಅಂತ ಕೋರ್ಟ್ ಡಿಸೈಡ್ ಮಾಡಬೇಕು.
ಈಗ ಅವರೇ ಸ್ಟೇ ತಂದಿದ್ದಾರೆ, ಇನ್ನೂ ಎರಡು ಸ್ಟೇ ಇದೆ ಸರ್.
ಹಾ,
ಇವರು ಸ್ಟೇ ತಂದಿದಾರಲ್ಲ ಈಗ, ಇವರು ಸ್ಟೇ ತಂದಿದಾರಲ್ವಾ?
ಅಲ್ಲಲ್ಲ, ಅದು ಬೇರೆ ಸರ್. ಅದು ಬಿಟ್ಟು ಸರ್, ಅದಲ್ಲ, ಅದು ಬಿಟ್ಟು ಇನ್ನೂ ಎರಡು ಇದೆ ಸರ್.
ಎಷ್ಟ್ ಹತ್ತಿರ್ಲಿ,
ಆಗಲೂ ಸ್ಟೇ ಇತ್ತು, ಆಗಲೂ ಪರ್ಮನೆಂಟ್ ಸ್ಟೇ ಇತ್ತು.
ಹಾ, ಅದಕ್ಕೆಲ್ಲ ನೀವು ದಾಖಲಾತಿ ಕೊಡ್ಬೇಕಲ್ವಾ ನೀವು?
ಆದ್ರೆ ಆದ್ರೆ ಪ್ರಶ್ನೆ ಬಂದಿರೋದು ನೀವು ಅವ್ರಿಗೇನೋ ಮಾಡ್ಕೊಡ್ತೀರಾ ಅಂತ ಕೇಳಿದ್ರಿ ಅಂತ,
ದಯವಿಟ್ಟು ಅದು ಸುಳ್ಳು ಸರ್.
ನೀವು ಅವರ ರಾಬರ್ಟ್ ಬಂದಾಗ ಇಮಿಡಿಯೇಟ್ ಆಗಿ ಕೊಟ್ಬಿಟ್ಟಿದ್ದೀರಲ್ಲ, ಹೆಂಗ್ ಕೊಟ್ಟಿದ್ದೀರಾ ಆ ತರ?
ಆಯ್ತಾ? ಆ ತರಕ್ಕಿಲ್ಲ ಅಂದ್ರೆ ಆಮೇಲೆ ಒಂದು ಪಬ್ಲಿಕ್ ಅಲ್ಲಿ ಹೇಳ್ತಾ ಇದೀನಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಪಬ್ಲಿಕ್ ಅಲ್ಲಿ ಹೇಳ್ತಾ ಇದೀನಿ ಮಂಜುನಾಥ್, ಒಂದ್ ನಿಮಿಷ ತಾಯಿ ಇರಮ್ಮ, ಒಂದ್ ನಿಮಿಷ.
ಆಲ್ರೆಡಿ ಗೊತ್ತು ನಿಮಗೆ.
ಪಬ್ಲಿಕ್ ಮಂಜುನಾಥ್ ಅದಲ್ಲ ನಾನು ಹೇಳ್ತಾ ಇರೋದು.
ಮೇಡಮ್, ಈಗ ನಾನ್ ಮಾಡಿರೋದು ತಪ್ಪೇ ಇದ್ರೆ ಅದಕ್ಕೆ ಸಂಬಂಧಪಟ್ಟಕ್ಕೆ ಕೋರ್ಟ್ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಲೋಕಾಯುಕ್ತನೂ ಇದೆ ಅಲ್ವಾ?
ಕೋರ್ಟು ಇದೆ, ದೇವರು ಇದಾನೆ, ಇನ್ನೊಂದು ಇದೆ ಇದೆ.
ಅಲ್ಲಿ ಕಂಪ್ಲೇಂಟ್ ಮಾಡ್ಬೋದಲ್ವಾ?
ಇಲ್ಲ, ನನ್ನ ಹತ್ರ ಮಾತಾಡು, ಮಂಜ ಅವ್ರು ಮಾಡ್ತಾರೆ.
ಮಾಡೇ ಮಾಡ್ತೀನಿ.
ಮಾಡಿ ಮಾಡಿ.
ನಾನು ಅದೆಲ್ಲ ಹೇಳ್ತಾ ಇರೋದು. ಇವತ್ತು ಆ ಜಮೀನನ್ನ ಹೊಡ್ಕೊಳ್ಳೋಕೆ 6 ಕಾಸಿಗೆ 3 ಕಾಸಿಗೆ ತಗೊಳಕ್ಕೆ ಯಾರೋ ಬಂದಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ದಾರೆ, ಲ್ಯಾಂಡ್ ಮಾಫಿಯಾ ಬಂದಿದೆ. ಮತ್ತೆ ಇವ್ರಿಗೂನು ಇವ್ರ ಕಡೆ ಒಂದಷ್ಟಾದ್ರೂ ನ್ಯಾಯ ಇಲ್ಲ ಅಂದಿದ್ರೆ ಇವ್ರ ಹತ್ರ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಅವ್ರು ಬರ್ತಾ ಇರ್ಲಿಲ್ಲ. ಜ್ಞಾಪಕ ಇಟ್ಕೊಳ್ಳಿ. ಇವ್ರಿಗೂ 5 ಕೋಟಿ 10 ಕೋಟಿ ಕೊಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೂ ಅವ್ರು ಸಿದ್ಧ ಇದ್ದಾರೆ. ಯಾಕಂದ್ರೆ 40-50 ಕೋಟಿ ಪ್ರಾಪರ್ಟಿನ 10-20 ಕೋಟಿಲೇ ಹೊಡೆದು ಬಿಡ್ಬೋದಲ್ಲ ಅಂತ ಕದೀಮರು ಬಂದಿದ್ದಾರೆ ಇವತ್ತು ಅದನ್ನ ತಗೊಳಕ್ಕೆ.
ಅದಕ್ಕೆ
ಇದೆಲ್ಲ ನಿಮಗೆ ಗೊತ್ತಿದೆ, ಇವೆಲ್ಲ ನಿಮಗೆ ಗೊತ್ತಿದ್ದು ನೀವು ನ್ಯಾಯ ಎಲ್ಲಿದೆಯೋ ಅಲ್ಲಿ ನಿಂತ್ಕೊಳ್ಬೇಕು. ಅದಕ್ಕೆ ನಿಮ್ ಸಂಬಳ ಕೊಟ್ಟಂತ ಕುರ್ಚಿ ಕೊಟ್ಟಿರೋದು, ಒಂದ್ ಗಾಡಿ ಕೊಟ್ಟಿರೋದು.
ಸರ್ 100% ಸರ್ 100% ಒಪ್ಕೊಳ್ತೀನಿ, ಮಾಡ್ತೀವಿ ಬಿಡಿ
ಅದನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ. ಇವತ್ತೇ ನೀವು ಪ್ರಮಾಣ ಮಾಡಿ, ನಾನು ಪ್ರಾಮಾಣಿಕವಾಗಿ ಸಂಬಳದ ಬದುಕ್ತೀನಿ, ನಾನು ಯಾವನ್ಗೂ ಲೋಫರ್ ಮೇಲೆ ಇರೋ ಯಾವ ಲೋಫರ್ಗೂ ಲಂಚ ಕೊಡಲ್ಲ, ಕೆಳಗಡೆ ಬರುವಂತ ಸಾರ್ವಜನಿಕರಿಂದ ಲಂಚ ತಗೊಳ್ಳಲ್ಲ. ಕಾನೂನು ಏನಿದೆಯೋ ಅದು ಯಾರ ಕಾನೂನಲ್ಲಿ ಅನ್ಯಾಯ ಮಾಡ್ಬೇಕು ಅಂತಿದ್ರು ನಾನು ಅನ್ಯಾಯನೇ ಮಾಡ್ತೀನಿ ಹೊರತು ಕಾನೂನು ಮೀರ್ ಮಾಡೋದಿಲ್ಲ ನಾನು ಅಂತ ಮಾಡಿ ಮುಂದಕ್ಕೆ ದೇವ್ರು ನೋಡ್ಕೊಳ್ತಾನೆ.
ನೀವು PDಗೆ ಒಂದು ಲೆಟರ್ ಕಳಿಸ್ಬೇಕು, ನಾನು ತಪ್ಪಾಗಿ ಮಾಡ್ಬಿಟ್ಟೆ ಕ್ಯಾನ್ಸಲ್ ಮಾಡಿ ಅಂತ.
ಆದ್ರೆ ಏನಪ್ಪ?
ಮೇಡಮ್. ಕಾನೂನು ಪ್ರಕಾರವಾಗಿ ಅದೇನಿದೆ ನಿಮ್ಮ ಪರವಾಗಿ ನಾನು ಕೆಲಸ ಮಾಡಕ್ಕೆ ನಾನು ರೆಡಿ ಇದ್ದೀನಿ.
ಇಲ್ಲ ಇಲ್ಲ, ಸರಿ,
ನೀವು ಹೇಳೋ ರೀತಿನಲ್ಲಿ ನಾನು
ಹಾ
ನೀವು ಯಾಕೆ ಬರಲ್ಲ?
ಮಾಡಕ್ ಬರಲ್ಲ. ನಾನು ಕಾನೂನು ಪ್ರಕಾರವಾಗಿ ಏನಿದೆ ಕಾನೂನು ಪ್ರಕಾರ
ಕೊಡಕ್ಕೆ ಬರ್ತದೆ, ಇಲ್ಲ ಅಂದ್ರೆ ಹೇಳಕ್ಕೆ
ಹಾ
ನಾನು ಕಾನೂನು
ಬರ್ತದೆ.
ಸರಿ, ನಡೀರಿ ನಡೀರಿ ನಡೀರಿ.
ಪ್ರಕಾರ ಏನಿದೆ ನಾನು ಮಾಡ್ಕೊಡ್ತೀನಿ ನನಗೆ.
ಇಲ್ಲ ಇಲ್ಲ ಇಲ್ಲ, ನೀವು
ಆಮೇಲೆ
ಸರ್ ನಮ್ಮ ಬಗ್ಗೆ ನಮ್ಗೆ
ಮಾಡಲೇಬೇಕು
ಮಂಜುನಾಥ್,
ಅಪಾರವಾದ ಗೌರವ ಇದೆ ಸರ್. ದಯವಿಟ್ಟು ನಾನು ಅವ್ರಿಗೆ ಏನು ನ್ಯಾಯಯುತವಾಗಿ ನೀವೇನು ಹೇಳಿದ್ರು ಅವ್ರು ಏನೂ ಕೊಡ್ಲಿಲ್ಲ ಅಂದ್ರೆ ಅವ್ರು ನ್ಯಾಯಯುತವಾಗಿ ಏನ್ ಮಾಡ್ಬೇಕು, ನ್ಯಾಯಯುತವಾಗಿ ನಾನು ಕೆಲಸ ಮಾಡ್ಕೊಡ್ತೀನಿ ಸರ್.
ಎಲ್ಲಾ ಸರ್ಕಾರಿ ನೌಕರರು ಅದನ್ನ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಅಷ್ಟು ಮಾಡಿ, ಅದನ್ನ ಮಾಡಿ ಮಾಡಿ.
ಅವ್ರು ವೈಯಕ್ತಿಕವಾಗಿ ಏನಾದರೂ ನನ್ನ ಮೇಲೆ ಜಿದ್ದಿದ್ರು ಅದು ಅವ್ರಿಗೆ ಅವ್ರ ಕರ್ಮ ಅದು.
ನಮ್ಗೊಂದ್ಸಲ ಮಾತು ಹೇಳ್ಬಿಡಿ. ಇಲ್ಲ ಇಲ್ಲ, ಅದು ಅವ್ರ ಕರ್ಮ. ಅವ್ರೇನಾರು ಆರೋಪ ಮಾಡಿದ್ರು ಅವ್ರ ಪಾಪ ತಿನ್ನುತ್ತೆ.
ನಾನು ಇದು ನಾನು ನಿಮಗೆ ಒಂದು ದಾಖಲಾತಿ ಕೊಡ್ತೀನಿ.
ಹಾ, ಕೊಡ್ತೀನಿ.
ನೀವು ನಾನು ಮಾಡಿರೋ ಖಾತೆನಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ನೀವೇನ್ ಬೇಕಾದ್ರೂ ಪನಿಷ್ಮೆಂಟ್.
ಹಾ, ನನಗೆ ಗೊತ್ತಿಲ್ಲ ಅದೊಂದು ಮಂಜ ತಪ್ಪಿದೆಯಲ್ಲ ಅಂತ ನೀವ್ ಹೇಳ್ಬೇಕು, ನೀವ್ ಹೇಳ್ಬೇಕು.
ಯಾಕಂದ್ರೆ ನ್ಯಾಯಾಲಯ ಹೇಳುತ್ತೆ ಸರ್, ಇದು ನಾನು ಮಾಡಿರೋ ಖಾತೆ ತಪ್ಪಿದೆಯೋ ಅದು ಕರೆಕ್ಟ್ ಇದೆಯೋ ಅವರು.
ಅವ್ರ ನ್ಯಾಯಾಲಯಕ್ಕೆ ಹೋಗ್ತಾರೆ. ಆದ್ರೆ ನೀವು ಕೇಳಿದ್ರಲ್ವಾ, ನಾನೊಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಕೊಡಿ ನಾನು ಮಾಡ್ತೀನಿ ಅಂದ್ರಲ್ಲ, ಅದು ಬಿಟ್ಬಿಡಿ.
ಅದಿಲ್ಲ ಸರ್, ಅದಿಲ್ಲ ಸರ್.
ನೀವೇನೆ ಏನ್ ಮಾಡ್ಬೇಕು ಸುಮೋಟೋ ಮಾಡಿ ತೋರಿಸಿ, ಅದನ್ನ ತೋರಿಸಿ ಪ್ಲೀಸ್ ಪ್ಲೀಸ್, ಒಳ್ಳೇದಾಗಲಿ.
ಆಯ್ತು ಆಯ್ತು ಸರ್, ಆಯ್ತು
ಆಮೇಲೆ ಹೋಗಿ ಒಳಗಡೆ ಅದೇನು ಸ್ವೀಟ್ ತಂದಿದ್ದೀರೋ ಎಲ್ಲ ಕಚೇರಿಯವ್ರು ಕೊಡ್ರಪ್ಪ, ಕೇಳಿ ಯಾರು ಕಚೇರಿಯವ್ರು ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಯ್ಯ ಅಂತ ಹೇಳಿ. ಕಾಲ್ ಬೇಕಾದ್ರೆ ಕಾಲ್ಗೂ ಬೀಳೋಣ, ಸಾಕು.
ಸರ್. ದಯವಿಟ್ಟು ಆ ಥರ ಏನು ಬೇಡ ಬಿಡಿ ಸರ್.
ದೇಶ ಉಳಿಸ್ಬೇಕು, ದೇಶ ಉಳಿಸ್ಬೇಕು ಮಂಜುನಾಥ್. ನೀವೆಲ್ಲ ದೇಶದೊಳಗಡೆ ನಾಡು ಕಟ್ತಿರುವಂತ ಸೈನಿಕರು, ಅಲ್ಲಿ ನಾಡನ್ನ ಕಾಪಾಡ್ತಿರೋ ಸೈನಿಕರಿದ್ರೆ ನಾಡೊಳಗಡೆ ದೇಶ ಕಟ್ತಿರೋ ಸೈನಿಕರು ಯಾರು?
ನಾವಲ್ಲ
ಸರ್ಕಾರಿ ನೌಕರರು. ನಾವು ನೀವಲ್ಲ, ಯಾರು? ಸರ್ಕಾರಿ ನೌಕರರು. ದಯವಿಟ್ಟು ಅದನ್ನ ಪ್ರಾಮಾಣಿಕವಾಗಿ ಮಾಡಿ, ಒಳ್ಳೇದಾಗುತ್ತೆ.
ಒಂದೆರಡು ನಿಮಿಷ
ಕೂತ್ಕೋ. ಇಲ್ಲ, ನಾನು ಪಬ್ಲಿಕ್ ಅಲ್ಲಿ ಇರುವಾಗ ನಮ್ದು ಯಾವ ವ್ಯವಹಾರಗಳು ಇರ್ತದೋ ಇಲ್ಲ, ಇನ್ನೊಂದ್ಸಲ ಬರೋಣ.
ಸರ್. ಸರ್, ಇವರು ಈಗ ಖಾತಾ ಮಾಡಿರೋದು ಕ್ಯಾನ್ಸಲ್ ಮಾಡಬೇಕು ಸರ್.
ಮಾಡ್ತಾರೆ ಅವ್ರು, ಏನೋ ಅವ್ರ ಕೈಲಾಗಿದ್ ಮಾಡ್ತಾರಂತೆ, ಮಾಡಿ.
ಅವ್ರು ಲೀಗಲ್ ಅದೇನು ನೋಡಿ ಮಾಡ್ತಾರೆ
ಇನ್ನೊಂದ್ಸಲ ನಮ್ಮವರು ಒಂದ್ ವಿಚಾರ ಹೇಳ್ಬಿಡ್ತೀನಿ, ನಮ್ಮವ್ರು ಏನಾದ್ರು ಬಂದು, ಇಲ್ಲ ಇಲ್ಲ, ನಮ್ಮವ್ರು ಏನಾದ್ರು ಬಂದು ಕಾನೂನು ಬಾಹಿರವಾಗಿ ಏನಾದ್ರು ಕೇಳಿದ್ರೆ ಇಮಿಡಿಯೇಟ್ ಆಗಿ ನೀವು ಪೊಲೀಸರು ಕರೆಸಿ ನನಗೆ ಹೇಳಿ ಸಸ್ಪೆಂಡ್ ಮಾಡ್ತೀನಿ ಪೊಲೀಸ್ ಕಮಿಷನ್.
ಬಿಡಿ. ಈಗ ಆ ಥರ ಯಾವುದು ಇಲ್ಲ ಸರ್, ಆ ಥರ ಏನೂ ಇಲ್ಲ. ನಾನು ಸರ್ ನಮಗೆ ಆ ಥರ ಏನೂ ಇಲ್ಲ. ನಿಮ್ಮ ಸರ್ ಇಲ್ಲ, ಈಗ ಎಕ್ಸಾಂಪಲ್ಗೆ ಅಲ್ಲ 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 ಗೊತ್ತು ಗೊತ್ತು ಸರ್, ನಾಗೇಶ್ ಈಗ ಗೊತ್ತು ಸರ್.
ಯಾರಾದ್ರೂ ಅಷ್ಟೇನಪ್ಪ, ನಮ್ಮವ್ರು ಯಾರು ಬಂದು ಕಾನೂನು ಬಾಹಿರವಾಗಿ ಇಲ್ಲಿ ತನಕ ಕೇಳಿಲ್ಲ. ಕೇಳಿದಾರ ವಿಜಯ್? ಇವ್ರು ನಮ್ಮ ತಾಲೂಕು ಅಧ್ಯಕ್ಷರು. ಯಾವ ಎಂತ ಜನ ಇವ್ರು ಅಂದ್ರೆ ಯಾವ ಪುಂಡ್ರು ಪೋಖ್ರಿಗಳ ತರ ಅಲ್ಲ.
ಸರ್ ಈಗ ನಮ್ಗೆ ನಾಗೇಂದ್ರ ಅವರಾಗ್ಲಿ ಮತ್ತೆ ಇನ್ನೊಂದಷ್ಟು ಜನ ಎಲ್ಲೆಲ್ಲಿ ಏನಾದ್ರು ಕಸ ಇತ್ತು ಅಂದ್ರೆ ಕೆಲವೊಂದು ಸಾರ್ವಜನಿಕ ಸೇವೆಗಳು ಏನಾದ್ರು ಕೆಲಸ ಆಗ್ಬೇಕಂದ್ರೆ ನಮಗೆ ವಾಟ್ಸಪ್ ಅಲ್ಲಿ ಹಾಕ್ತಾರೆ.
ಮಾಡಿ ಮಾಡಿ ಮಾಡಿ.
ವಾಟ್ಸಪ್ ಅಲ್ಲಿ ಹಾಕಿ ವಿತಿನ್ ಸೆಕೆಂಡ್ಗೆ ಕ್ಲಿಯರ್ ಮಾಡಿ ನಾವು ಅವ್ರಿಗೆ ಮಾಹಿತಿ ಕೊಡ್ತೀವಿ.
ಆಮೇಲೆ ಇನ್ನೊಂದು ಮಾಹಿತಿ ಸರ್, ನಾನೇ ನರೇಂದ್ರ ಅಂತ ಮಾತಾಡೋದು, ಬರೋದು ನಿಮ್ಮ ಕಾಲು.
ನಾನು
ಈಗ ಬೋರ್ಡ್ಗಳು 15ನೇ ತಾರೀಕು ಆದ್ಮೇಲೆ ತೆರವು ಮಾಡ್ತೀವಿ ಅಂದಿದ್ರಿ, ಇದುವರೆಗೂ ಯಾವ್ದು ಆಗಿಲ್ಲ ಸರ್.
ಅದೊಂದು ಆಗಿಲ್ಲ. ಯಾರೋ ನನ್ಗೆ ಯಾರೋ ಫೋನ್ ಮಾಡಿದ್ರು, PWDಗೆ ನಾವ್ ಯಾರಿಗೋ PWD ಇಂದ ಪರ್ಮಿಷನ್ ತಗೊಂಡಿದೀವಿ
ಹಾ
ಅಲ್ಲ, ಇದೆಲ್ಲ ಒಂದ್ಸರಿ ನೋಡ್ಬಿಡಿ.
ಅಂತ.
ಹಾ
ಕಾನೂನು ಸೂಚನಾ ಫಲಕದಲ್ಲಿ ಆಲ್ರೆಡಿ 1 ಲಕ್ಷ ರೂಪಾಯಿ ಡೆಪಾಸಿಟ್ ಕಟ್ಟಕ್ಕೂ ಹಾಕಿದೀನಿ.
ಹಾ ಹಾ
ನೀವು ಕೊಟ್ಟಿದ್ರಲ್ಲ ಇದು ಏನೋ ಅದೇನು ಇವ್ರದ್ದು ಅವ್ರ್ಯಾರು ಕ್ರೇನ್ ಮತ್ತೆ ಇವ್ರದ್ದು 1 ಲಕ್ಷ ರೂಪಾಯಿ ಆಗ್ಬೇಕಂತೆ ಅದಕ್ಕೆ ಅದು ಹರಾಜು ಹಾಕೋದಕ್ಕೆ ಲೆಟರ್ ಮಾಡಿ ಸೂಚನಾ ಫಲಕದಲ್ಲಿ ಹರಾಜು ಅದನ್ನ ಹರಾಜು
ಹಾ. ಅಲ್ಲ, ಹರಾಜ್ ಅಂತಲ್ಲ ಸರ್, ಈಗ ಮೈನ್ ಸರ್ಕಲ್ ಅಲ್ಲಿ ಬೋರ್ಡ್ಗಳಿದೆ.
ಈಗ ಹರಾಜ್ ಹಾಕೋ ತನಕ ನೀವೇನ್ ಮಾಡ್ಬೇಕು, ಬಿಟ್ರೆ ಆಗುತ್ತಾ?
ಹರಾಜು ನಾನು ಸರ್ ಅದು ಬ್ಯಾನರ್ ಹಾಕ್ತಾ ಇಲ್ಲ ಸರ್.
ನನಗೆ ಯಾರೋ ಫೋನ್ ಮಾಡಿದ್ರು, ಸಾರ್ ನಿಮ್ಮವ್ರಿಗೆ ಹೇಳಿ ಒಂದ್ 6 ತಿಂಗಳು ಸುಮ್ಮನೆ ಆಗ್ಬಿಡೋದಕ್ಕೆ ಹೇಳಿ, ಅಷ್ಟೊತ್ತಿಗೆ ಅವರು ರಿಕವರ್ ಮಾಡ್ಕೊಂಡ್ಬಿಡ್ತಾರಂತೆ ದುಡ್ಡು ಅಂತ.
ಇಲ್ಲ ಇಲ್ಲ, ಬ್ಯಾನರ್
ಸರ್, ನೀವು ಒಂದು ತಪ್ಪು ತಿಳ್ಕೊಂಬೇಡಿ, ನಮ್ಮ ಅಧ್ಯಕ್ಷರು ಹೋಗ್ಲಿ, ನಾನು ಸನ್ಮಾನ ಮಾಡ್ತೀನಿ.
ನಾನು ಅವೆಲ್ಲ ಹೇಳಲ್ಲ.
ನೀವು ಬೋರ್ಡ್ಗಳದ್ದು 1.5 ವರ್ಷ ಆಗಿದೆ, ನಾನು ಈ ತರ ಕೂಲಿಲ್ಲ, ನಾನು ಹಾಕ್ತೀನಿ, ನಿಮ್ಗೆ.
ಈಗ ನೀವು ನಿಮ್ಗೆ ವ್ಯಾಪ್ತಿಲಿದ್ರೆ ನಿಜಕ್ಕೂ ಮಂಜುನಾಥ್ ಪ್ಲೀಸ್ ತೆರವು ಮಾಡಿಸಿ, ಇವತ್ತಿನ
ಆಯ್ತು ಆಯ್ತು, ಓಕೆ,
ಇಲ್ಲ, ಮಾಡಲ್ಲ ಮಾಡಲ್ಲ ಸರ್, ಮಾಡಲ್ಲ ಸರ್.
ತೆರವು ಮಾಡಿಸಿ, ನಿಮ್ ಶಕ್ತಿ ತೋರಿಸಿ.
ಅಲ್ಲೇ
ನಮ್ಮಪ್ಪ, ನಾನು ಹೇಳಿದಲ್ವಾ,
ನಾನು ಮಾಡ್ತೀನಿ, ಬಿಡಲ್ಲ ನಾನು.
ಅಲ್ಲೇ
ನಮ್ಮಪ್ಪ ಒಬ್ಬ ಆಫ್ಟರ್ ಆಲ್ ಒಬ್ಬ ವಿಲೇಜ್ ಅಕೌಂಟೆಂಟ್ ಹಿಂಗ್ ಮಾಡಿದ್ರು ಅಂತ.
ಮಾಡ್ತೀನಿ, ಅಧ್ಯಕ್ಷರು ಹೋಗ್ಲಿ,
ನೋಡಿ, ಆಯ್ತು,
ಮಾಡಿದ್ರು ಬಿಟ್ರೋ ಗೊತ್ತಿಲ್ಲ, ಮಾಡಿದ್ರು. ಇವತ್ತಿನ ತೆರವು ಮಾಡಿಸಿ.
ನಾನು ಮಾಡ್ತೀನಿ
ಅಲ್ಲೇ ಬೋರ್ಡಲ್ಲಿ ಹಾಕಿದ್ದೀನಿ ನೋಡಿ ಸರ್, ಅಲ್ಲೇ ಹರಾಜು ಹಾಕೋದಕ್ಕೆ ಬೋರ್ಡಲ್ಲಿ ಹಾಕಿದ್ದೀನಿ ನೋಡಿ.
ನನಗೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿ. ಏ ಇರಯ್ಯ, ನನ್ಗೆ ಯಾರೋ ಫೋನ್ ಮಾಡಿದ್ರು, ಒಬ್ರು ಫೋನ್ ಮಾಡಿದ್ರು, ನಿಮ್ಮವರು ಅವ್ರು ಹೇಳ್ತಾ ಇದ್ದಾರೆ, ನಾವು ಈಗಾಗಲೇ ಒಂದಷ್ಟು ಲಕ್ಷ ಹಾಕ್ಬಿಟ್ಟಿದೀವಿ, ನಿಮ್ಮವ್ರು ಸುಮ್ಮನೆ ಹಾಕ್ಬಿಟ್ರೆ ಒಂದ್ 6 ತಿಂಗಳಲ್ಲಿ ರಿಕವರ್ ಮಾಡ್ಕೊಂಡ್ಬಿಡ್ತೀವಿ, 6 ತಿಂಗಳ ಅವಕಾಶ ಕೊಡಿ ಅಂತ. ನಾನು ಹೇಳಿದೆ, ಇಂಥವೆಲ್ಲ ಅವಕಾಶ ಕೊಡೋದಿಲ್ಲ,
ಅಲ್ಲ ನೋಡಿ ನೋಡಿ ಇವ್ರೆ, ದಯವಿಟ್ಟು ಮಾಡ್ಲೇಬೇಕು ಅವಮಾನ ನಂಗಿದ್ರೆ ಮಾಡಿ. ಅದಕ್ಕೂ ಮಾಡೋದಕ್ಕೆ ಕಾನೂನುಗಳವೆ, ಕಾನೂನು ಪ್ರಕಾರ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದೀನಿ ನಾನು, ನೋಡಿ ಅಲ್ಲಿ ಹಾಕಿದ್ದೀನಿ ಇಲ್ಲ.
ಮಾಡಿ ಸರ್, ಕಾನೂನು ರೀತಿ ಕಾನೂನು
ನೀವು ನೋಟಿಸ್ ಬೋರ್ಡ್ ಹಾಕೋದಲ್ಲ
ಅಲ್ಲ, ಹರಾಜಿಗೆ ಹಾಕಕ್ಕೆ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದೀನಿ ತೆರವುಗೊಳಿಸೋದಕ್ಕೆ.
ಅಲ್ಲ, ಅಲ್ಲಿ ತನಕ ಈಗ ಈಗ ಮಾಡಿದ್ದೀರಪ್ಪ.
ರಿಮೂವ್ ಮಾಡಿಸ್ಬಿದ್ದೀನಿ, ರಿಮೂವ್ ಮಾಡಿಸಿದ್ದೀನಿ ಸರ್.
ಸರ್, ಒಂದು ನಿಮಿಷ
ಬ್ಯಾನರ್ ರಿಮೂವ್ ಮಾಡಿಸಿದ್ದೀನಿ.
ಏ ಇರ, ಏಯ್ ಮಾತಾಡಬೇಡ
ದಯವಿಟ್ಟು ಸುಮ್ಮನೆ ಇರಿ
ಮಾತಾಡ್ತೀನಿ. ಕಾನೂನು
ನೀನು,
ಮಹೇಶ್ ಅವರೇ, ದಯವಿಟ್ಟು ಸುಮ್ಮನೆ ಇರಿ,
ಕಾನೂನು ಕಾನೂನು ಕರೆಕ್ಟಾಗಿ ಹೇಳ್ತೀನಿ ನಾನು.
ಏಯ್ ಮಹೇಶ ಸುಮ್ಮನಿರಯ್ಯ ನೀನು.
ಕಾನೂನು
ಒಂದ್ ನಿಮಿಷ, ಇವತ್ತು ನಾವು ಬಂದಾಗ
ದಯವಿಟ್ಟು ಸುಮ್ಮನೆ ಇರಿ,
ನಂಗೆ ಗೊತ್ತಿದೆ, ಸುಮ್ಮನೆ ರೀ ಸರ್.
ಈಗ
ನಮ್ಮ
ದಯವಿಟ್ಟು ಸುಮ್ಮನೆ ಇರಿ.
ಇಲ್ಲ ಇಲ್ಲ, ನೀವು ನೋಡಿ, ನೀವು ನಿಜಕ್ಕೂ ನಿಮಗೆ ಶಕ್ತಿ ಇದೆ, ನೀವು ನೋಟಿಸ್ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಾರ್ದು.
ಅಧ್ಯಕ್ಷ ಸುಮ್ಮನೆ ಇದ್ದೀನಿ, ಸುಮ್ಮನೆ ನಾಟಕ ಮಾಡಿ.
ಇಲ್ಲ ಸರ್, ಅದು ಈಗ DD ಕಟ್ಟೋದಕ್ಕೆ ನೋಟಿಸ್ ನೋಡಿ, ಬನ್ನಿ ಸರ್, ತೋರಿಸ್ತೀನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ, ನಾವಿಬ್ರು ಹೋಗೋಣ, ತೆಗ್ಸಿ ತೆಗ್ಸಿ ಅದನ್ನ, ತೆಗ್ಸಿ ಅದನ್ನ. ಅಲ್ಲ ನೋಟಿಸ್ ಅಲ್ಲ, ನಿಮ್ಗೆ ವೆಹಿಕಲ್ ತರಿಸ್ಕೊಂಡು ತೆಗ್ಸಿ ಅದನ್ನ, ನಮ್ಮ ಮುಂದೆನೆ ತೆಗ್ಸಿ. ವಿಜಯ್ ಸಿಂಗ್ ಮಿನಿಸ್ಟರ್ ಆಗಿದ್ದಾಗ ಕಾನೂನು ಕೇಳಿ, ಇದು ರೆಕಾರ್ಡ್ ಆಗಿದೆ, ಆನ್ ರೆಕಾರ್ಡ್.
ಬ್ಯಾನರ್ ಸರ್
ವಿಜಯ್ ಸಿಂಗ್ ಹೊಸಪೇಟೆ ಬಳ್ಳಾರಿ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾಗ ಅವ್ರನ್ನ ಎದುರು ಕೂರಿಸ್ಕೊಂಡು 90 ಅಡಿ 100 ಅಡಿ ಕಟೌಟ್ ತೆಗ್ಸಿದ್ವಿ ಹೊಸಪೇಟೆಯಲ್ಲಿ ನಾವು.
ಬನ್ನಿ ಸರ್, ಬನ್ನಿ ಬನ್ನಿ ಅಕ್ಕ, ಬನ್ನಿ ಒಳಗಡೆ ಬನ್ನಿ ಬನ್ನಿ.
ರಿಮೂವ್ ಮಾಡಿಸಿದ್ದೀನಿ.
ಸುಮ್ಮನೆ ಸುಳ್ಳು ಹೇಳ್ಬೇಡಿ ಅಧ್ಯಕ್ಷ, ಸುಮ್ಮನೆ ಇಟ್ಬಿಡಿ. ನಾನು ಕೇಳೋದಿಲ್ಲ, ಅಧ್ಯಕ್ಷ ಆಚೆ ಕೇಳೋದಿಲ್ಲ.
ತಾವೇ ಫೋಟೋ ಹಾಕಿದ್ದೀರಾ, ತಾವೇ ಫೋಟೋ ಹಾಕಿದ್ದೀರಾ
ಅದು ಎಷ್ಟು ಪತ್ರ ಬರೆಯೋದು?
ಮಾತಾಡ್ಬೇಕು ನಾನೇನೋ, ನೀನೇ ಮಾತಾಡ್ಬೇಕು ಅಂತಿದ್ಯಾ?
ಅದು ಎಷ್ಟು ಪತ್ರ ಬರೆಯೋದು ಹೇಳಣ್ಣ? ಪತ್ರ ಅಲ್ಲ, ಪತ್ರ ಎಷ್ಟು ಬರೆಯೋದು ಒಂದು ಮನುಷ್ಯನಿಗೆ?
ನೀನ್ ಮಾತಾಡ್ಬೇಕು ಅಂತಿದ್ಯಾ? ನಡೀರಪ್ಪ ಆಚೆ, ಅವ್ರ ತೋರಿಸಿ, ನೀವು ಮಾಡಿ, ಅವ್ರಿಗೆ ರೆಸ್ಪೆಕ್ಟ್ ಕೊಡಿ. ಅವ್ರು ಕೇಳ್ತಿರೋದು ನ್ಯಾಯವಾದದ್ದು. ನೀವು ಅವ್ರ ಹತ್ರ ಇನ್ವಾಲ್ವ್ ಆಗಿಲ್ಲ, ಮಿಂಗಲ್ ಆಗಿಲ್ಲ ಅಂದ್ರೆ ನೀವು ಅದನ್ನ ಮಾಡ್ಬೇಕು. ನೀವು ಮಿಂಗಲ್ ಆಗಿದ್ದೀರಾ ಅಂದ್ರೆ ನಿಮ್ಗೇನೋ ಪ್ರೆಷರ್ ಇದೆ ಅಂದ್ರೆ ನೀವು ಮಾಡಲ್ಲ, ಇಷ್ಟೇ ಅಲ್ವಾ?
ಅಲ್ಲ ಅಲ್ಲ ಅಲ್ಲ, ಈಗ 15ನೇ ತಾರೀಕು ಆದ್ಮೇಲೆ ತೆರವುಗೊಳಿಸ್ತೀವಿ ಅಂತ ಅವರೇ ಫೋನ್ ಮಾಡಿ ಎಲ್ಲಾ ತಗೊಂಡ್ರು, ಇನ್ನೂ ತೆರವಾಗಿಲ್ಲ.
It's a very simple understanding. ಹಾ, ತೆರವು ಮಾಡಿಲ್ವಾ? ಕರ್ಸಿ ಸರ್ ಮಂಜುನಾಥ್ ಅವ್ರೆ, ನಿಮ್ಮ ಇವ್ರನ್ನ ಕರ್ಸಿ, ಸಿಬ್ಬಂದಿನ ಕರ್ಸಿ, ಕಿತ್ತಾಕ್ಸಿ, ತೋರಿಸಿ ನಿಮ್ ಶಕ್ತಿ ಏನು, ಪುರಸಭೆ ಶಕ್ತಿ ಏನು ಅಂತ, ಸರ್ಕಾರಿ ಅಧಿಕಾರಿಗಳ ಶಕ್ತಿ ಏನು ಅಂತ.
ನೋಡಿ ಸರ್, ಈ ಥರ ಹಾಕಿದ್ದು ನಾನು ರಿಮೂವ್ ಮಾಡ್ತೀನಿ.
ಮತ್ತೆ ಇನ್ನೂ ಯಾಕಿದೆ? ಇದೇನ್ರಪ್ಪ?
ಇದೆ ಇದೆ ಇದೆ, ಸರ್ಕಲ್ ಅಲ್ಲೇ ಇದೆ, ಸರ್ಕಲ್ ಅಲ್ಲೇ ಇದೆ.
ಅದು ಪರ್ಮನೆಂಟ್ ತೆಗಿಬೇಕು, ಅದು ತೆಗಿಯಕ್ಕೆ 1 ಲಕ್ಷ ರೂಪಾಯಿ ಆಗುತ್ತೆ ಸರ್. ಅವರೇ
ಅವ್ರಿಗೇನಾದ್ರು
ಸರ್, ಪರ್ಮನೆಂಟ್ ಸ್ಟ್ರಕ್ಚರ್ಗೆ
ಫ್ರೇಮ್ ಕೊಟ್ಟಿದ್ದಾರೆ
ಅಲ್ಲಲ್ಲ, ನೀವು ಅವ್ರಿಗೆ ನೀವು ತೆಗೆಸ್ಬಿಟ್ಟು ನೋಟಿಸ್ ಕೊಡಿ, ನಿಮ್ಮಿಂದ ಇದಾಗಿದೆ, ನಾವು ರಿಕವರಿ ಯಾಕೆ ಮಾಡಬಾರ್ದು ಅಂತ.
ನೀವು ಕೇಳಿದೇನು ಸರ್?
ಅವಕಾಶ ಇದೆಯಲ್ವಾ? ಈಗ ಅವ್ರು ತೆಗಿಯಲ್ಲ ಅಂತ ಹೇಳ್ತಾರೆ, ಅವಾಗ ಅದನ್ನ ಏನ್ ಮಾಡ್ತೀರಾ? ನಿಮಗೆ ನೀವೇನೆ ನಿಮ್ಮ ಇದ್ರಲ್ಲಿ ಇಲಾಖಾ ನಿಮ್ಮ ಅದೇನೆ
ನೋಡಿ, ಇಲ್ಲಿ ಇಲ್ಲೇ ಕಾಣಿಸುತ್ತೆ ನೋಡಿ ಸರ್, ಇಲ್ಲೇ ಕಾಣಿಸುತ್ತೆ ನೋಡಿ.
ಹಾ ನೋಡಿ
ಅವ್ರ ಕಾನೂನು ಬಾಹಿರವಾಗಿ ಹಾಕೊಂಡಿರೋದಾ? ಎಷ್ಟು ದೂರ ಇದೆ ಸರ್?
ಅದು ತೆಗ್ಸಿದ್ದೀನಿ ಸರ್. ಈ ಥರ ಇದ್ದಿದ್ದನ್ನ ತೆಗ್ಸಿದ್ದೀನಿ,
ಸರ್, ಅದು ಮಾತ್ರ ತೆಗೆಸಿದ್ರೆ ಸಾಲದು.
ಒಂದ್ ನಿಮಿಷ ಇರೋಣ.
ಅದು ತೆಗ್ಸ್ತೀನಿ ಅಣ್ಣ, ಟೈಮ್ ಬೇಕಾಗುತ್ತೆ, ಅದು
ಅಲ್ಲ, ಈಗ ಅವರು ಅಷ್ಟು ದೂರ ಇರೋವಾಗ ನೋಡಿ, ನಿಮ್ಗೆ ಗೊತ್ತಿದೆ 15-16 ಜನ ಸತ್ರು.
ತೆಗ್ಸ್ತೀನಿ.
ಎಲ್ಲಿ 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 ಸತ್ರು ಹೇಳಿ?
ಇಲ್ಲಿ ಬಾಂಬೆದಲ್ಲಿ ಇಲ್ಲಿ ನೋಡಿ ಸರ್, ಒಂದೇ ನಿಮಿಷ.
ಬಾಂಬೆನ ಅಲ್ವಾ? ಈಗ ಅವ್ನು ನಿಮ್ ಪರ್ಮಿಷನ್ ಇಲ್ಲದೆ ಅವ್ನು ತಗೊಂಡಿದ್ದಾನೆ ಅಂದ್ರೆ ಪ್ರತಿ ದಿವಸ ಇಲ್ಲಿಗೆ ಬಂದಾಗ is the challenging you or not? ನಿಮ್ಗದು ಇದು ನನ್ನನ್ನ ಇವ್ನು ಅವ್ನ ಎಷ್ಟಿರ್ಬೋದು, ಅವ್ನ ಎಷ್ಟು ಕೊಬ್ಬಿರ್ಬೋದು, ನನ್ನ ಚಾಲೆಂಜ್ ಮಾಡ್ತಾ ಇದ್ದಾನೆ ಅಂತ ಅನ್ಸ್ಬೇಕು ನಿಮ್ಗೆ.
ಅದಕ್ಕೆ ನೋಡಿ ಸರ್, ತೆಗ್ಸಿ ಅಲ್ಲಿ ಬ್ಯಾನರ್ ಹಾಕಿದ್ದೀನಿ, ಪುರಸಭೆ ವಜಾಕರಣ ಮಾಡ್ಕೊಂಡಿದೆ ಅಂತ ಹಾಕಿದ್ದೀನಿ.
ಸರ್, ಫುಟ್ಪಾತ್ ಅಲ್ಲಿ ಇರೋದು ಅಡ್ಗನ ಫುಟ್ಪಾತ್ ಉಂಡೆ ಫುಟ್ಪಾತ್ ರೋಡ್ ಕೊಡ್ತಾರೆ, ರೋಡ್ ಡಿವೈಡರ್ ಅಲ್ಲಿ.
ಫುಟ್ಪಾತ್ ಅಲ್ಲಿ ಇರೋದಾ? ಫುಟ್ಪಾತ್ ಅಲ್ಲ, ಡಿವೈಡರ್ ಅಲ್ಲಿ ಇರೋದಾ? ಡಿವೈಡರ್ ಅಲ್ಲಿ, ಫುಟ್ಪಾತ್ ಅಲ್ಲಲ್ಲ, ಡಿವೈಡರ್ ಅಲ್ಲಿ ಮೊನ್ನೆ ನಾನು ನೋಡಿದೀನಿ.
ಡಿವೈಡರ್
ಡಿವೈಡರ್ ಅಲ್ಲಿ ಇದೆಯೋ ಇಲ್ವಾ? ಮತ್ತೆ ಅವು ಲೆಕ್ಕ ಬರಲ್ವಾ? ನಾನು ಹೇಳೋದಲ್ವಾ?
ಮೊನ್ನೆ DC ಹೇಳಿದ್ದಾರೆ ಖುದ್ದಾಗಿ, DC
ಒಂದ್ ನಿಮಿಷ ಇರೋಣ, ಇವತ್ತು ನಾನು ಮಾತಾಡ್ತೀನಿರಪ್ಪ ವೆಂಕಟ ಮಹೇಶ, ನಾನು ಮಾತಾಡೋದು ಬೇಡವೇನಯ್ಯ ಪ್ಲೀಸ್.
ಅಲ್ಲ, DC ಹೇಳಿದ್ದಾರೆ.
ನಿಮ್ ಶಕ್ತಿ ತೋರಿಸ್ಬೇಕು ಸಂಜೆ ಒಳಗಡೆ. ನನಗೆ ಫೋನ್ ಮಾಡಿದ್ರು ಯಾವುದೋ ಒಬ್ರು ಲಾಯರ್ ಕಡೆಯಿಂದ. ನಾನು ಹೇಳಿದೆ, ನಾವು ಇಂಥದಕ್ಕೆಲ್ಲ ಬರಲ್ಲ, ನಮ್ಮವ್ರ ಸ್ಥಳೀಯ ಏನ್ ತೀರ್ಮಾನ ತಗೊಳ್ತಾರೆ ಅದೇನೆ. ಆ ಅಕಸ್ಮಾತ್ ಅವ್ರ ಅಧಿಕಾರಿಗಳು ತಪ್ಪು ಮಾಡಿದ್ರು ಅವ್ರಿಗೇನಾದ್ರು ಮುಂದಕ್ಕಿರುತ್ತೆ, ಆದ್ರೆ ನೀವು ಅವ್ರಿಗೆ ಗೊತ್ತಾಗ್ಬಿಡ್ತು. ಆದ್ರೆ ಅವ್ರು ಕೇಳಿದ್ದೇನು ಗೊತ್ತಾ ನನಗೆ, 6 ತಿಂಗಳು ಸಮಯ ಕೊಡಿ, ಅವ್ರು ಎಷ್ಟೆಷ್ಟೋ ಖರ್ಚು ಮಾಡ್ಬಿಟ್ಟಿದ್ರೆ 6 ತಿಂಗಳು ರಿಕವರ್ ಮಾಡ್ಕೊಂಡ್ಬಿಡ್ತಾರೆ ಅಂತ. ಯಾರು ರಿಕವರ್ ಮಾಡ್ಕೊಳ್ತಾರೆ? ಸರ್ಕಾರಿ ಅಧಿಕಾರಿಗಳು ಕೊಟ್ಟಿರೋ ಲಂಚ ಪ್ಲಸ್ ಇವ್ರು ಹಾಕಿರೋ ಬಂಡವಾಳಕ್ಕೆ ರಿಕವರ್ ಮಾಡ್ಕೊಳ್ಳೋದೇ ಹೊರತು ಪುರಸಭೆಗೆ ಬರ್ಬೇಕಾದ್ರೆ ಏನಾದ್ರು ಬರ್ತಾ ಇದೆಯಾ? ಪುರಸಭೆ ಇನ್ಕಮ್ ತಾನೇ ಅದು, ಆದಾಯ ಬರ್ತಾ ಇಲ್ಲ. ಅದಕ್ಕೆ ಇವಾಗ ನಿಮ್ಮ ಆಫೀಸರ್ಗಳನ್ನ ಇವತ್ತು ಸಂಜೆ ಒಳಗಡೆ ನೀವು ತೋರಿಸಿ, ಇದು ತೋರಿಸಿದ್ರೆ ನೀವು ಪ್ರಾಮಾಣಿಕವಾಗಿದ್ದೀರ ಅಂತ ನಾನು ನಂಬ್ತೀನಿ. ಮಾಡಿ, ಒಳ್ಳೇದಾಗ. ಏನ್ರಪ್ಪ? ಇಲ್ಲ, ಏನು ಪರವಾಗಿಲ್ಲ, ಸ್ವಲ್ಪ ಟೈಮಲ್ಲಿ ಆವಾಗ ಆವಾಗ ಅವಕಾಶ ಕೊಡೋಣ ಅವ್ರಿಗೆ. ಇನ್ನೊಂದ್ಸಲ ನಾನು ಬರ್ತೀನಿ. ನಮ್ದೇನು ಏನು ಮಾತಾಡೋದು ಏನಿಲ್ಲ, ನಿಧಾನ. ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ, ಪುರಸಭೆಯವ್ರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ನಾನು ನಿಮ್ಮನ್ನ ಶ್ಲಾಘಿಸ್ತೀನಿ. ಯಾಕಂದ್ರೆ ನಾನು ಒಬ್ಬ ನಮ್ಮ ಕುಟುಂಬದವರು, ನಾವು ಸರ್ಕಾರಿ ಇದರಿಂದ ಏನೋ ಬಂದಿರೋದು, ಏನೋ ಸರ್ಕಾರದ ಋಣದಲ್ಲಿರುವಂಥವ್ರು. ಹಾಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನೀವು ಮಾಡಿ. ಅವರು ನೀವಿಬ್ರು ತೋರಿಸಿ, ಶಕ್ತಿ ತೋರಿಸಿ. ನಿಮ್ದೇ ಇದೆಯಲ್ಲ ಗಾಡಿಗಳು, ತಗೊಂಡೋಗಿ ಕಿತ್ತಾಕ್ಸ್ಕೊ ಬನ್ನಿ. ಅಲ್ಲೆಲ್ಲ ಧ್ವಂಸನದಲ್ಲೆಲ್ಲ ಮಾಡಿದ್ರಲ್ಲ, ಮಾಡಿದ್ರಲ್ವಾ ನೀವು ಅದು.
ಎಲ್ಲ ಕಡೆ ಮಾಡ್ತೀವಿ.